ತಾವು ಹೋರಾಟ ಮಾಡ್ತಾ ಇದ್ದೀವಿ ಏನಿದು ಮೇ ಮೂವತ್ತೊಂದನೇ ತಾರೀಕು ಮಿಸ್ಸಿಂಗ್ ಆದಂತಹ ಮಾದೇವಪ್ಪ ಹರಿಜನ್ ಅಲಿಯಾಸ್ ಪೂಜಾರಿ ತದನಂತರ ನಾಲ್ಕನೇ ತಾರೀಕು ಮೃತದೇಹದ ಬಾಡಿ ಸಿಕ್ಕಿರುತ್ತೆ ಮೂರನೇ ತಾರೀಕು ನಾಲ್ಕನೇ ತಾರೀಕು ಒನ್ ಸೋರ್ ಸಿಗಿಸ್ತಾ ಇರುತ್ತೆ ಸಾವು ಅಂತ ಹೇಳಿ ಯಾಕಂತಂದ್ರೆ ತಾವು ಕೂಡ ಸಿಕ್ಕಿರುವಂತಹ ಬಾಡಿ ಪಿಕ್ಚರ್ನ ತಾವು ನೋಡಿದಾರ ಅಂತಂದ್ರೆ ಕಂಪ್ಲೀಟ್ಲಿ ಡಿಕಾಂಪೋಸ್ಥ ಒಂದು ದೇಹದ ಭಾಗವನ್ನ ಸಿಕ್ಕಿರೋದು ಆ ದೇಹದ ಬಾಡಿಯನ್ನ ನೋಡಿಬಿಟ್ರೆ ನಾವು ಅದನ್ನ ಒಳ್ಳೆ ಎಫ್ ಎಸ್ ಎಲ್ ಡಾಕ್ಟರ್ಸ್ ಅನ್ನ ಬಿಜಾಪುರ ಇದೇ ಸಿಂಧಿಕೆಗೆನೆ ಕರಿದ್ಬಿಟ್ಟು ಅದನ್ನು ಪೋಸ್ಟ್ ಮಾರ್ಟಮ್ ಅನ್ನ ಮಾಡ್ತೇವೆ ಯಾಕೆಂತಂದ್ರೆ ಈ ರೀತಿ ಡಿಕಾಂಪೋಸ್ಡ್ ಬಾಡಿ ಸಿಕ್ಕಾಗ ದೇಹದ ಮೇಲಿನ ಗುರುತುಗಳು ಅದು ಇದೆಯ ಗೊತ್ತಾಗಲ್ಲ ಈ ಕಂಪದಲ್ಲಿ ದೇಹದ ಒಳಭಾಗದಲ್ಲಿ ಏನಾಗಿದೆ ಯಾಕಂತಂದ್ರೆ ಕೈ ಕಾಲು ಕೆಲವೊಂದಿಷ್ಟು ಭಾಗ ಭಾಗಗಳು ವಿಜಯಪುರ ವಿಜಯಪುರದಿಂದ ಒಬ್ಬರು ಎಕ್ಸ್ಪರ್ಟ್ ಆಫರ್ಸ್ನ ಕರೆಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಪೋಸ್ಟ್ ಮಾರ್ಟಮ್ ವರದಿಯಲ್ಲಿ ಇದು ತಲೆಗೆ ಬಲವಾದಂತಹ ಹೊಡೆದ ಮತ್ತೆ ಎಡಭಾಗದಲ್ಲಿ ರಿಬ್ಸ್ ಕಟ್ ಆಗಿದ್ದಾವೆ ಅಂತಂದ್ರೆ ವರದಿ ಬಂದ ಮೇಲೆ ಜೂನ್ ಹನ್ನೆರಡನೇ ತಾರೀಕು ಮರ್ಡರ್ ಕೇಸು ಕನ್ವರ್ಟ್ ಆಗಿದೆ ಸೊ ಹಾಗಾಗಿ ಪೊಲೀಸ್ ಇಲಾಖೆಯಾಗಿ ಯಾವುದೇ ರೀತಿಯಂತ ಒಂದು ಅನಾಥ ಶವ ಸಿಕ್ಕಿರಲಿ ಅಥವಾ ಗುರುತಿರ್ಲಾರದಂಥ ಕೇವಲ ಬೋನ್ಸ್ಗಳು ಸಿಕ್ಕಿರಲಿ ಏನೇ ಸಿಕ್ಕಿರಲಿ ಪೊಲೀಸ್ ಇಲಾಖೆ ಬಾಡಿ ಯಾವುದೇ ರೀತಿ ಅನ್ನ ಬಾಡಿ ಸಿಕ್ಕಾಗ ಯಾವುದೇ ಪ್ರಕರಣಗಳಲ್ಲಿ ಕೂಡ ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಅತ್ಯಂತ ಸೀರಿಯಸ್ ಆಗಿನೇ ತೊಗೊಂಡು ಮಾಡಿರತ್ತ ಯಾಕಂದರೆ ಸಿಂಧಿಗೆಯೇ ಈಗ ನಾನು ಬಂದಾದ ಹೋದ ವರ್ಷದ ಎರಡು ಕೇಸುಗಳು ಒಂದು ಏನೋ ರೇನು ಅಲ್ಲೇ ಕಲಕೇರಿ ಪೊಲೀಸ್ ಸ್ಟೇಷನ್ ಇರುತ್ತೆ ಕಲಕೇರಿ ಪೊಲೀಸ್ ಸ್ಟೇಷನ್ ಪೊಲೀಸ್ ನಂತರ ಏನು ಕಾಲುವೆಯನ್ನು ಹಾಕಿರುವಂಥ ಬಾಡಿ ಸಿಂಧಿಯಲ್ಲಿ ಬಿದ್ದಿರುತ್ತೆ ಸಿಕ್ಕಾಗ ಬರೀ ಬೋಡ್ ಕತ್ತೆ ಇರೋದು ಬಾಡಿ ಡಿಕಂಪೋಸ್ಟ್ ಬಾಡಿ ಐಡೆಂಟಿಫೈ ಆಗ್ಲಾರನಾಗುತ್ತೆ ಸೊ ಅದು ಕೂಡ ಪ್ರಕರಣ ಸುಮಾರು ಒಂದು ವರ್ಷ ಆದ ಮೇಲೆ ಆರೋಪಿಗಳು ಪತ್ತೆ ಹಾಕ್ತಾರೆ ಅದೇ ಒಂದು ವರ್ಷ ಆಗಿತ್ತು ಅದಕ್ಕೆ ಕೆಲವ್ರು ಇಲ್ಲ ಕೆಳೋರು ಇಲ್ಲ ಯಾರೂ ಇರಲಿಲ್ಲ ಆದರೂ ಕೂಡ ಪೊಲೀಸ್ ಇಲಾಖೆ ಅದನ್ನು ಬಿಡಲಿಲ್ಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ ಕೇಳ್ತಾ ಇದ್ದಾರೆ ನಾನು ಹೇಳುದು ಪ್ರತಿಭಟನೆ ಮಾಡದಲ್ಲೇನೆ ಪೊಲೀಸ್ ಇಲಾಖೆ ಸೀರಿಯಸ್ ಆಗಿ ಮಾಡುತ್ತೆ ಅಂತ ಅಂತಲ್ಲ ಎಷ್ಟೋ ಅನಾಥ ಶವಗಳು ಸಿಗದೇ ಇದ್ದಂತ ಹಲವಾರು ಕೇಸುಗಳಲ್ಲಿ ಹೀಗೆಲೇನೆ ಕಳೆದ ಒಂದು ವರ್ಷದಲ್ಲಿ ಎರಡು ಪ್ರಕರಣಗಳು ಈ ರೀತಿ ಪತ್ತೆಯಾಗಿದ್ದಾರೆ ಅಂದ್ರೆ ಹೇಳೋದು ಹೇಳೋದಿಷ್ಟೇ ನ್ಯಾಯ ಸಿಗಬೇಕು ಅಂದ್ರೆ ಪ್ರತಿಭಟನೆ ಮಾಡ್ಬೇಕಂತಲ್ಲ ಪೊಲೀಸ್ ಇಲಾಖೆ ತನ್ನದೇ ಆದಂತ ಒಂದು ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುತ್ತೆ ಅದು ಒಂದು ಎರಡನೇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಈ ಪ್ರಕರಣವನ್ನು ಹಲವಾರು ಬಾರಿ ಕೇಸ್ ಪೈಲ್ಸೋದ್ರ ಬಗ್ಗೆ ಸ್ಟಡಿ ಮಾಡಲಾಗಿದೆ ಆಮೇಲೆ ನೀವೇನು ಆರೋಪ ಮಾಡ್ತಾ ಇದ್ರೆ ಆರೋಪಿಗಳ ಮೇಲೆ ಆಗಿರ್ಬೋದು ಎಲ್ಲ ಆಯಾಮಗಳಲ್ಲಿ ಕೂಡ ತನಿಖೆ ನಡೀತಾ ಇದೆ ಈಗಾಗಲೇ ಮಾನ್ಯ ನ್ಯಾಯಾಲಯದಂತೆ ಯಾಕಂತಂದ್ರೆ ಒಂದು ಪ್ರಕರಣಕ್ಕೆ ತನ್ನದೇ ಆದಂತಹ ಆಯಾಮಗಳಿರುತ್ತೆ ಪ್ರತಿಯೊಂದು ಪ್ರಕರಣ ಒಂದೇ ರೀತಿ ಇರಲ್ಲ ಈಗೊಂದು ಎಕ್ಸಾಮ್ ಬರ್ದಂಗೆ ಪ್ರತಿಯೊಂದು ಪ್ರಕರಣ ಹೇಗಂತಂದ್ರೆ ಒಂದು ಎಕ್ಸಾಮ್ ಬರ್ದಾಗಿದೆ ಪ್ರತಿ ಎಕ್ಸಾಮ್ ಬರೀಬೇಕು ಅಂದ್ರೆ ನೀವು ತಯಾರಿ ಮಾಡಲೇಬೇಕು ತಯಾರಿ ಮಾಡಿ ಆ ಎಕ್ಸಾಮ್ನ ಫೇಸ್ ಮಾಡಿ ಪಾಸ್ ಆದಾಯ ಪ್ರತಿಯೊಂದು ಪ್ರಕರಣ ತನ್ನದೇ ಆದಂಥ ಚಾಲೆಂಜಸ್ಗಳನ್ನ ಹೊಂದಿರುತ್ತೆ ಪ್ರಕರಣಕ್ಕೆ ಏನ್ ಬೇಕಾಗತ್ತೆ ಒಂದು ದೇಹಕ್ಕೆ ನಮ್ಮ ಶರೀರಕ್ಕೆ ಹೇಗೆ ಅಸ್ಥಿ ಪಂದರ ಜೊತೆಗೆ ಮಾಂಸಖಂಡಗಳು ಮತ್ತು ಅದಕ್ಕೆ ಜೀವ ತುಂಬದಾಗ ಅದಕ್ಕೆ ಒಂದು ಸ್ವರೂಪ ಬರುತ್ತೆ ಅದೇ ರೀತಿ ಒಂದು ಪ್ರಕರಣಕ್ಕೆ ಕೇವಲ ಆರೋಪ ಒಂದೇ ಏನು ಸಾಧ್ಯ ಆಗಲ್ಲ ಆ ಆರೋಪಗಳ ಜೊತೆಗೆ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ ಒಂದು ಆಸ್ತಿ ಪದ್ಧತಿಯಾಗಿ ಮಾಂಸಖಂಡಗಳು ಅದಕ್ಕೆ ಜೀವ ಹೆಚ್ಚು ಇಂಪಾರ್ಟೆಂಟ್ ಇರುತ್ತೆ ಒಂದು ಪ್ರಕರಣಕ್ಕೆ ಅಷ್ಟೇ ಬೇಕಾಗಿರೋದೇನು ಅಂತಂದರೆ ಸಾಕ್ಷ್ಯಾಧಾರಗಳು ಆ ಸಾಕ್ಷ್ಯಾಧಾರಗಳ ಕಲೆಯನ್ನು ಪೊಲೀಸ್ ಇಲಾಖೆ ಇರುವಾಗ ಮಾಡ್ತಾ ಇರೋದು ಮಾನ್ಯ ನ್ಯಾಯಾಲಯದ ಅನುಮತಿಯೊಂದಿಗೆ ಈಗೇನು ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ವೈಜ್ಞಾನಿಕವಾದಂಥ ತನಿಖೆ ಏನಿದೆ ಪಾಲಿಗ್ರಾಫಿ ಮತ್ತು ಡ್ರೈನ್ ಮ್ಯಾಪಿಂಗ್ ಈ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇವೆ ಅದಕ್ಕೆ ಕೋರ್ಟು ಕೂಡ ಪರ್ಮಿಷನ್ ಕೊಟ್ಟಿದ್ದಿದೆ ಮತ್ತು ಎಫ್ ಎಸ್ ಎಲ್ಗಳು ದಿನಾಂಕಗಳನ್ನು ಕೊಟ್ಟಿದ್ದಿದೆ ಸೊ ಅವು ಅಕ್ಟೋಬರ್ ಎಂಟವರೆಗೂ ಕೂಡ ನಮಗೆ ದಿನಾಂಕಗಳು ಮತ್ತು ಪರ್ಮಿಷನ್ಸ್ಗಳು ಇದೆ ಸೊ ಹಾಗಾಗಿ ಈ ಸೈಂಟಿಫಿಕ್ ತನಿಖೆ ಏನಿದೆ ವೈಜ್ಞಾನಿಕ ತನಿಖೆ ಏನಿದೆ ನಿಮ್ಮ ಕೇಸನ್ನು ಅದನ್ನು ಬಲಪಡಿಸುತ್ತೆ ಅವರಂತೂ ಅದನ್ನು ವೀಕ್ ಪಡಿಸಲ್ಲ ಸೊ ಅದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಸೊ ಕೆಲವೊಂದೆಷ್ಟು ಜನ ಹೇಳಿದರು ಸರ್ ಇದು ಪ್ರಕರಣ ತ್ರೀ ಮಂತ್ಸ್ ಆಯಿತು ಲೇಟ್ ಆಯಿತು ಅಂತಂತ ನನ್ನ ಅನುಭವದ ಪ್ರಕಾರ ಈ ಪ್ರಕರಣದಲ್ಲಿ ಇಷ್ಟೊಂದು ತ್ವರಿತಗತಿಯಲ್ಲಿ ಪಾಲಿಗ್ರಫಿ ಮತ್ತು ಬ್ರೈನ್ ಮ್ಯಾಪಿಂಗ್ ಆಗಿರೋದು ಬೇರೆ ಕೇಸು ನನ್ನ ಗಮನದಲ್ಲಿ ಈ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ ಪಾಲಿಗ್ರಫಿ ಮತ್ತು ಬ್ರೈನ್ ಮ್ಯಾಪಿಂಗ್ ಯಾವಾಗ್ತದೆ ಅಂತಂದ್ರೆ ಸುಮಾರು ಆರು ಏಳು ಎಂಟು ಮೇಲೆ ಯಾವುದೇ ರೀತಿಯಾದಂತಹ ಏನು ಪ್ರೂವ್ಗಳು ಕಂಡು ಬರದೇ ಇದ್ದಾಗ ಅವರ ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೆ ಇದನ್ನು ನಾವು ಮಾಡ್ತಾ ಹೋಗ್ತೇವೆ ಆದರೆ ಈ ಪ್ರಕರಣದಲ್ಲಿ ಎರಡೇ ಜಿಲ್ಲೆಗಳಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ ಯಾಕಂತಂದರೆ ಆ ಕನ್ಸರ್ನು ಆ ಸೀರಿಯಸ್ನೆಸ್ ಪೊಲೀಸ್ ಇಲಾಖೆಗೆ ಇತ್ತು ಹಲವಾರು ಬಾರಿ ಇಲ್ಲಿ ವೇದಿಕೆಯಲ್ಲಿ ಕೊಟ್ಟಂತಹ ಅಶೋಕ್ ಶಲ್ವಾಜಿ ಅವರಾಗಿರ್ಬೋದು ಚಂದ್ರಕಾಂತ್ ಕೋಡಿ ಕೋಣಿಯವರಾಗಿರ್ಬೋದು ರಮೇಶ್ ಹಾಸಂಗಿ ವಿನಾಯಕ್ ಗುಣಸಾಗ್ ಅವರು ಪ್ರಕಾಶ್ ಆಮೇಲೆ ಓಲೇಕಾರ್ ಅವರು ಶರಣು ಸಿಂಘೆ ಅವರ ಇವರೆಲ್ಲ ಹೋರಾಟದಲ್ಲಿ ಪರಿಚಯ ಆಗಿಬಿಟ್ಟಿದ್ದಾರೆ ಬೈ ನೇಮ್ ಯಾಕೆಂತಂದ್ರೆ ಅಷ್ಟೊಂದು ಸಾರಿ ಅವ್ರು ನನ್ನ ಆಫೀಸಿಗೆ ಬಂದ್ ಹೋಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಲ್ಲಿ ಹಾಗೆ ಕುಟುಂಬಸ್ಥರು ಕೂಡ ಬಂದು ಹೋಗಿದ್ದಾರೆ ನೀವು ಯಾವಾಗ ಯಾವಾಗ ಬಂದಿದ್ದೀರಾ ಪ್ರತಿಯೊಂದು ಆ ಪ್ರಕರಣ ಅದಕ್ಕೆ ನೀವು ಬಂದಾಗ ಕೇಳಿದಾಗ ಈ ಪ್ರಕರಣ ಚಳಿಗತಿಯಲ್ಲಿ ಇಷ್ಟು ಫಾಸ್ಟ್ ಆಗಿ ಬಂದಿರೋದು ಇವಾಗ ಹಾಗಾಗಿ ಈ ಪ್ರಕರಣದಲ್ಲಿ ಯಾರೇ ಆರೋಪಿಗಳು ಇರ್ತಾರೋ ಕೆಲವೊಂದಿಷ್ಟು ಅನುಮಾನಗಳು ತಮಗಂತು ಬಾಹ್ಯ ಒತ್ತಡಗಳು ಇಂತಹ ಪ್ರಕರಣಗಳಿಗೆ ಯಾವುದೇ ರೀತಿಯ ಬಾಹ್ಯ ಒತ್ತಡಗಳು ಪೊಲೀಸ್ ಇಲಾಖೆಗೆ ಇಲ್ಲ ಇರೋದನ್ನೂ ಇಲ್ಲ ಅಂತ ಬರೋದೂ ಇಲ್ಲ ಒಂದೇ ಪೊಲೀಸ್ ಅಧಿಕಾರಿಗಳ ಹೌದಾ ಅಧಿಕಾರಿಗಳು ಯಾವುದೇ ರೀತಿಯಾದ ಪ್ರಕರಣ ಇರಲಿ ಅದಕ್ಕೆ ಕೇಳ್ತಾ ಇದಾರೆ ಅಂತಂದ್ರೆ ಇದು ಸೀರಿಯಸ್ನೆಸ್ ಅಂತಂತಾರೆ ಕೇಳಲೇ ಇರದಂತ ಹಲವಾರು ಪ್ರಕರಣಗಳನ್ನ ಕೂಡ ಗಂಭೀರವಾಗಿನೇ ಅವುಗಳನ್ನ ಯಾಕಂತಂದ್ರೆ ಒಬ್ಬ ವ್ಯಕ್ತಿಯ ಸಾವು ಅಂತಂತಂದ್ರೆ ಅಥವಾ ಅದು ನೋವು ಅಂತಂತಂದ್ರೆ ಅದ್ರ ಹಿನ್ನೆಲೆ ನಮ್ಗೆ ಗೊತ್ತಿರುತ್ತೆ ಸೊ ಹಾಗಾಗಿ ಈ ಪ್ರಕರಣಕ್ಕೆ ಈಗಾಗಲೇ ಸಾಕಷ್ಟು ಪ್ರಗತಿ ಆಗಿದೆ ನಾನು ಬಂದು ಈಗ ಮೂರು ಗಂಟೆಗೆ ಬಂದು ಸುಮಾರು ಎರಡು ಗಂಟೆ ನಾನು ಆ ಕೇಸ್ ಬಗ್ಗೆ ಡಿಸ್ಕಶನ್ ಮಾಡ್ತಾ ಇದ್ದೀನಿ ನಾನು ಇದು ಇದೇ ಫಸ್ಟ್ ಟೈಮ್ ಅಂತಾರೆ ಹಲವಾರು ಬಾರಿ ಇದರ ಬಗ್ಗೆ ಚರ್ಚೆಗಳನ್ನು ಕೂಡ ಆಗಿದ್ದಾವೆ ಅದಕ್ಕೆ ಪ್ರಗತಿಯಾಗಿದೆ ಆದರೆ ನ್ಯಾಯಾಲಯ ಮತ್ತು ಎಫ್ ಎಸ್ ಎಲ್ ಒಂದು ಫ್ರೇಮಂತಿದೆ ಚೌಕಟ್ಟಿದೆ ಆ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೀವಿ ಹಾಗಾಗಿ ಅದಕ್ಕೆ ಏನು ಸಮಯ ಬೇಕು ಆ ಸಮಯವನ್ನು ಕೊಟ್ಟರೆ ಖಂಡಿತ ಈ ಪ್ರಕರಣ ಪತ್ತೆ ಆಗೇ ಆಗುತ್ತೆ ಹಾಗಾಗಿ ನಾನಿಲ್ಲಿ ಏನು ಅಂತಂದರೆ ಈಗ ಸುಮಾರು ಒಂದು ಎಂಟು ಒಂಬತ್ತನೇಗಿಂತ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರ ನಾನು ಇಲ್ಲಿ ಮೂರನೇ ದಿನಕ್ಕೆ ಬರೋದಕ್ಕೆ ರೆಡಿಯಾಗಿದ್ದೆ ನೀವು ಯಾವಾಗ ಸಿಂಗಿ ಪಟ್ಟಣಕ್ಕೆ ಬಂದು ಪ್ರತಿಭಟನೆ ಮುಟ್ಟುತ್ತೆ ಮೂರನೇ ದಿನಕ್ಕೆ ಬರೋದಕ್ಕೆ ರೆಡಿ ಆಗಿದ್ದೆ ಆದರೆ ಹೋರಾಟಗಾರರದ್ದು ಎಲ್ಲರದ್ದು ಏನೋ ಒಂದು ಒಂದೇ ರೀತಿಯಾದಂಥ ತೀರ್ಮಾನ ಮತ್ತೆ ಅದಕ್ಕೊಂದು ಏನೋ ಹೋರಾಟದ ಸ್ವರೂಪವನ್ನು ಅವ್ರು ಕೊಡಬೇಕು ಅನ್ನೋದು ಅವರು ನಿರ್ಧಾರ ಆಗಿತ್ತು ಏನಂತಂದ್ರೆ ಇದು ಜನರಿಗೆ ಗೊತ್ತಾಗಬೇಕು ಪತ್ರಿಕೆಯವರಿಗೆ ಗೊತ್ತಾಗಬೇಕು ಅವಾಗ ಆಡಳಿತಕ್ಕೆ ಗೊತ್ತಾಗಬೇಕು ಅನ್ನೋದ್ರೆ ಆಡಳಿತಕ್ಕೆ ನಮ್ಗೆ ಈಗಾಗಲೇ ಅದ್ರ ಬಗ್ಗೆ ಗೊತ್ತಿತ್ತು ಹಾಗಾಗಿ ಇಲ್ಲಿ ಕುಟುಂಬಸ್ಥರು ಇದ್ದಾರೆ ನೊಂದವರು ಇದ್ದಾರೆ ಎಲ್ಲರೂ ಇದ್ದಾರೆ ನಾನು ಪ್ರತಿದಿನ ಕೇಳ್ತಿದ್ದೆ ನಾನು ಬರ್ತೀನಿ ಇಷ್ಟ ಏನು ಅಂತಂತಂದರೆ ಈ ಪ್ರಕರಣ ಪತ್ತೆ ಮಾಡೇ ಮಾಡುತ್ತೆ ಪೊಲೀಸ್ ಇಲಾಖೆ ಪ್ರತಿಭಟನೆ ಕೈ ಬಿಡಿ ಅಂತಂಥೇಳಿ ಸೊ ಇವಾಗಲೂ ಕೂಡ ನಾನು ಇಚ್ಛೆ ಹೇಳ್ತಾ ಇರೋದು ಈಗ ಈ ವಿಚಾರ ನನ್ನ ಗಮನಕ್ಕೆ ಬಂದಿದೆ ಅಂತಂದರೆ ಇದನ್ನ ಮೇಲೆ ಎಸ್ ಪಿ ಕೇಸ್ ಇದ್ದಾಗೆ ಒಂದು ರೀತಿ ಹೌದಾ ಸೊ ಈಗ ಸಿ ಪಿ ಐ ಇತ್ತು ಪಿ ಎಸ್ ಐ ಇತ್ತು ಈಗ ಎಸ್ ನೇ ಬಂದು ನಿಮಗೆ ಮಾತಾಡ್ತಿರ್ಬೇಕಂದ್ರೆ ಈ ಪ್ರಕರಣ ಮೇಲೆ ಎಸ್ ಪಿ ಕೇಸ್ ಇದ್ದಾಗ ಇದು ಸಂಪೂರ್ಣ ನನ್ನ ಜವಾಬ್ದಾರಿ ಹಾಗಾಗಿ ಏನು ಪ್ರಕರಣಕ್ಕೆ ನಮಗೆ ನಿರ್ಧರಿಸವಾದಂಥ ಟೈಮು ಏನಿದೆ ಅದು ನಮಗೆ ದೊಡ್ಡ ಅದಕ್ಕೆ ತಾವು ಸಹಕಾರ ಕೊಡಬೇಕು ಈ ಪ್ರಕರಣದಲ್ಲಿರುವಂತ ಆರೋಪಿಗಳು ಯಾರೇ ಇರಲಿ ಅದನ್ನು ಪತ್ತೆ ಮಾಡುವಂತ ಕಾರ್ಯವನ್ನು ಪೊಲೀಸ್ ಇಲಾಖೆ ಮಾಡುತ್ತೆ ಆ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದ್ರ ನಾವು ಏನು ಅಂತಂದ್ರೆ ಈ ಪ್ರತಿಭಟನೆಯನ್ನ ಇಲ್ಲಿ ಕೈ ಬಿಟ್ಟು ಅವ್ರಿಗೇನು ಕುಟುಂಬಸ್ಥರಿಗೆ ಯಾವ ರೀತಿಯಾದಂತಹ ಪೊಲೀಸ್ ಇಲಾಖೆ ಭದ್ರತೆ ಬೇಕು ಈಗಾಗಲೇ ಅದನ್ನ ನಾವು ಆಲ್ರೆಡಿ ಅರೇಂಜ್ಮೆಂಟ್ ಕೂಡ ಮಾಡಿದ್ದೀವಿ ಸೊ ಹಾಗಾಗಿ ಈ ಪ್ರತಿಭಟನೆಯನ್ನ ಕೈ ಬಿಡಿ ನಮಗೆ ಏನು ಕಾಲಾವಕಾಶ ಬೇಕಾಗಿದೆ ಆ ಕಾಲಾವಕಾಶವನ್ನು ಕೊಟ್ಟಿದ್ದೇ ಆಗಲ್ಲಿ ಈ ಆರೋಪಿಗಳನ್ನು ಪತ್ತೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೇನೆ ಈ ಪ್ರಕರಣದಲ್ಲಿ ಏನು ತನಿಖೆ ಮಾಡ್ತಾ ಇದ್ದೀವಿ ಪ್ರೊಸೀಜರ್ಸ್ ಇದೆ ಆ ಪ್ರೊಸೀಜರ್ಸ್ ಮಾನ್ಯ ನ್ಯಾಯಾಲಯ ಮತ್ತು ಎಫ್ ಎಸ್ ಎಲ್ಗಳ ಪರಿಬಿಳಿಯಲ್ಲಿ ಬರುತ್ತೆ ಮಾನ್ಯ ನ್ಯಾಯಾಲಯ ಮತ್ತು ಎಫ್ ಎಸ್ ಎಲ್ಸ್ ಗಳನ್ನ ಎಫ್ ಎಸ್ ಎಲ್ ದಿನಾಂಕಗಳನ್ನ ನಿಗದಿ ಮಾಡ್ತಾ ಹೋಗುತ್ತೆ ಆ ಪರೀಕ್ಷೆಗಳು ಆಗಿಬಿಟ್ಟು ಆ ದಿನಾಂಕಗಳನ್ನ ಡಿಸೈಡ್ ಮಾಡೋದು ನ್ಯಾಯಾಲಯ ಮತ್ತು ಎಫ್ ಎಸ್ ಆ ಪರೀಕ್ಷೆಗಳ ಆಗಿ ನಮಗೆ ವರದಿ ಬರೋವರೆಗೂ ನನ್ಗೆ ಟೈಮ್ ಬೇಕಾಗುತ್ತೆ ಹಾಗಾಗಿ ಅಂದಾಜು ಅಂದಾಜು ಅಂತ ಹೇಳೋದು ಕಷ್ಟ ಆಗುತ್ತೆ ಆದ್ರೆ ನಾನು ಇಷ್ಟು ಒಂದು ಭರವಸೆ ಕೊಡ್ತೀನಿ ಈ ಪ್ರಕರಣವನ್ನು ಪತ್ತೆ ಮಾಡೋದು ನನ್ನ ಜವಾಬ್ದಾರಿ ಅಲ್ಲಿವರೆಗು ಕೂಡ ತಾವು ಸಹಕಾರ ಕೊಡಬೇಕು ಅಂತ ಹೇಳಿ ನಮ್ಗೆ ಕೇಳ್ಕೊಳ್ತೀನಿ